ನಮಸ್ಕಾರ ಮಿತ್ರರೇ, hobby gardening and collection ಈ ಚಾನಲ್ ನಿಮಗೆ ಸ್ವಾಗತ ಬಯಸ್ತಿದ್ದೇನೆ. ನಾನು ಇವತ್ತು button mushroom ಬೆಳೆಗಾರಿಕೆಯ ಬಗ್ಗೆ ವಿಡಿಯೋ ಮಾಡ್ತಿದ್ದು, ಇದೊಂದು ಇತ್ತೀಚಿನ ದಿನಗಳಲ್ಲಿ ಹೆಚ್ಚು ಜನಪ್ರಿಯತೆಯನ್ನು ಗಳಿಸಿಕೊಂಡಿರುವ ತರಕಾರಿಯಾಗಿದ್ದು, ಇದರಲ್ಲಿ ಮನುಷ್ಯನಿಗೆ ಬೇಕಾದಂತಹ ಎಲ್ಲ ರೀತಿಯ ವಿಟಮಿನ್, ಪ್ರೋಟೀನ್ ಹೇರಳವಾಗಿ ದೊರೆಯುತ್ತದೆ. ರುಚಿಯಲ್ಲಿಯೂ ಶಾಕಾಹಾರಕ್ಕೆ ಮೀರಿಸುವ ತರಕಾರಿಯಾಗಿದ್ದು, ಸಸ್ಯಾಹಾರಿಗಳಿಗೆ ಉತ್ತಮವಾದಂತಹ ನೆಚ್ಚಿನ ತರಕಾರಿಯಾಗಿರುತ್ತದೆ. ಆದುದರಿಂದ ಇದರ ಬೆಲೆಯು ಮಾರುಕಟ್ಟೆಯಲ್ಲಿ ತುಂಬಾ ಉತ್ತಮವಾಗಿದ್ದು, ಇದೊಂದು ಶೀತವಲಯದ ಬೆಳೆಯಾಗಿದ್ದು, ಚಳಿಗಾಲ ಮತ್ತು ಮಳೆಗಾಲದಲ್ಲಿ ಉತ್ತಮ ರೀತಿಯಲ್ಲಿ ಬೆಳೆಸಬಹುದಾಗಿದೆ. ಆದರೆ ಇದಕ್ಕೆ 15 ಡಿಗ್ರಿಯಿಂದ 25 ಡಿಗ್ರಿ ತಾಪಮಾನ ಟೆಂಪರೇಚರ್ ಅಗತ್ಯವಾಗಿರುವುದರಿಂದ ಬೇಸಿಗೆ ಕಾಲದಲ್ಲಿ ಹವಾನಿಯಂತ್ರಣ ಕೋಣೆ ಅಂದ್ರೆ ಏರ್ ಕಂಡೀಷನ್ ರೂಮ್ನಲ್ಲಿ ಇಲ್ಲದೆ ಬೆಳೆಸಲು ಸಾಧ್ಯವಿಲ್ಲ ಮತ್ತು ಇದು ದುಬಾರಿಯಾಗಿರುವುದರಿಂದ ಬೆಳೆಸುವುದು ಕಷ್ಟಕರವಾಗ್ತದೆ. ಇದನ್ನು ಬೆಳೆಸಲು ಅವಶ್ಯಕವಾದ ಸಾಮಗ್ರಿಗಳು: ಒಂದು, ಕಂಪೋಸ್ಟ್ ಬೆಡ್. ಎರಡನೇದಾಗಿ, ತಾಪಮಾನ ಹೆಚ್ಚಿದರೆ ಮತ್ತು ವಾತಾವರಣದ ನೀರಿನ ಪ್ರಮಾಣವು 70ರಿಂದ 80%ಗಿಂತ ಕಡಿಮೆಯಾದರೆ ಹವಾನಿಯಂತ್ರಣ ಕೊಠಡಿ ಅಂದ್ರೆ AC room. ಮೂರನೇದಾಗಿ, ಉತ್ತಮ ಗುಣಮಟ್ಟದ mashroom ಸೀಡ್ಸ್ ಅಂದರೆ ಬೀಜಗಳು. ನಾಲ್ಕನೇದಾಗಿ, ಪ್ಲಾಸ್ಟಿಕ್ ಟ್ರೇ ಅಥವಾ ಹ್ಯಾಂಗಿಂಗ್ ಬ್ಯಾಗ್ಸ್. ಉತ್ತಮವಾದ ಕಾಂಪೋಸ್ಟ್ ಬೆಡ್ ತಯಾರಿಸಿ ಒಳ್ಳೆಯ ಗುಣಮಟ್ಟದ ಬೀಜವನ್ನು ಸರಿಯಾದ ಪ್ರಮಾಣದಲ್ಲಿ ಬಿತ್ತಬೇಕಾಗ್ತದೆ. ಪರಿಸ್ಥಿತಿಗೆ ಅನುಗುಣವಾಗಿ ಹವಾನಿಯಂತ್ರಣ ಮತ್ತು ನೀರಿನ ಪ್ರಮಾಣವನ್ನು ಒದಗಿಸಿದಲ್ಲಿ ಬಿತ್ತನೆ ಮಾಡಿದ 20 ದಿನಗಳಲ್ಲಿ ಇಲ್ಲಿ ಇಳುವರಿಯು ಬರಲು ಆರಂಭವಾಗ್ತದೆ. ಇಲ್ಲಿ ಉತ್ತಮವಾದ ಧಾರಣೆ ಸಿಗುವುದರಿಂದ ರೈತರಿಗೆ ಇದೊಂದು ಉತ್ತಮವಾದಂತಹ ಉಪಕಸುಬಾಗಿರ್ತದೆ. ನಿಮಗೆ ವಿಸ್ತಾರವಾದ ಮಾಹಿತಿ ಅವಶ್ಯಕವೆನಿಸಿದರೆ ಕಮೆಂಟ್ಸ್ ಬಾಕ್ಸ್ನಲ್ಲಿ ಕಮೆಂಟ್ ಮಾಡಿ ಪರಿಹಾರ ಕಂಡುಕೊಳ್ಳಬಹುದಾಗಿದೆ. ನಿಮಗೆ ಈ ವಿಡಿಯೋದಿಂದ ಒಂದಿಷ್ಟು ಜ್ಞಾನ ಸಿಕ್ಕಿದರೆ ಇದನ್ನು ಲೈಕ್ ಮಾಡಲು ಮರೆಯಬೇಡಿ ಹಾಗೂ ಇತರರೊಂದಿಗೆ ಶೇರ್ ಮಾಡಿಕೊಳ್ಳಿ ಹಾಗೂ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಸಬ್ಸ್ಕ್ರೈಬ್ ಮಾಡಿ ನಮ್ಮನ್ನು ಪ್ರೋತ್ಸಾಹಿಸಬೇಕಾಗಿ ವಿನಂತಿಸುತ್ತೇನೆ. Thank you ಮಿತ್ರರೇ, thank you.